ಆರೋಪಗಳು ಬಂದಂಥ ಸಂದರ್ಭದಲ್ಲಿ ಮತ್ತೆ ಅಹಿಂದ ಸಮಾವೇಶಕ್ಕೆ ನಾನು ಆಗ್ತೀನಿ, ಮುಂದಾಗ್ತೀನಿ ಅನ್ನೋದು ಅವರು ಬೆಂಬಲಿಗರು ಮಾಡಕ್ಕಂತ.
ಅಹಿಂದ ಸಮಾವೇಶವನ್ನು ಮಾಡೋದಕ್ಕೆ Siddaramaiah ನವರಿಗೆ ನೈತಿಕತೆಯೇ ಇಲ್ಲ. ಅಹಿಂದ ಏನಂದರೆ ಅಲ್ಪಸಂಖ್ಯಾತರು. ನೇರವಾಗಿ ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ನಿಗಮದಿಂದ ಲೂಟಿ ಮಾಡಿದ್ದೀರಿ. ಹಿಂದುಳಿದವರು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರದ್ದು ವಾಲ್ಮೀಕಿ ನಿಗಮದ ಮುಖಾಂತರ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆಯೂ ಆಗಿದೆ. ಎಲ್ಲೆಲ್ಲಿ ಯಾವ ಬ್ಯಾಂಕ್ಗಳಿಗೆ ಹಣ ಹೋಗಿದೆ, ಎಷ್ಟೆಷ್ಟು ಇಲಾಖೆ ಎಷ್ಟೆಷ್ಟು ಖಾತೆಗಳಿಗೆ ವರ್ಗಾವಣೆ ಆಗಿದೆ, ತೆಲಂಗಾಣಗೆ ಎಲೆಕ್ಷನ್ಗೆ ಹೋಗಿದೆಯಾ, ಬೇರೆ ಬೇರೆ ಎಲೆಕ್ಷನ್ಗೆ ಹೋಗಿದೆಯಾ, ಇದು ನೇರ ದಿನೇ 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 ಹೊರಗೆ ಬರ್ತಿರ್ಬೇಕಾದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಹೆಸರಿನಲ್ಲಿ ಇವರು ಸಮಾವೇಶ ಮಾಡೋಕ್ಕೆ ಇವರು ಏನು ನೈತಿಕತೆ ಇದೆ? ನಾನು ಅದಕ್ಕೋಸ್ಕರ ಮಾನ್ಯ Siddaramaiah ನವ್ರಿಗೆ ಹೇಳ್ತೇನೆ, ಅಹಿಂದ ಹೆಸರಿನಲ್ಲಿ ನೀವು ಮುಂಚೆಯಿಂದನೂ ರಾಜಕಾರಣ ಮಾಡ್ಕೊಂಬಂದು ಅಲ್ಪಸಂಖ್ಯಾತರನ್ನ, ಹಿಂದುಳಿದವ್ರನ್ನ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರನ್ನ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದೀರಿ. ಇನ್ನು ಸಾಕು. ನೀವು ನಿಜಕ್ಕೂ ಕೂಡ ನೀವು ಪ್ರಾಮಾಣಿಕರು. ಅಹಿಂದ ಸಮಾವೇಶ ನೀವು ಇನ್ನೂರು ಮಾಡಿ, ನಾನು ಬೇಡ ಅನ್ನಲ್ಲ. ಇದನ್ನು ಮುಂಚೆ ಸಿ ಬಿ ಐ ಕೊಡಿ, ಅಲ್ಲಿ ಸ್ಪಷ್ಟ ಆಗಲಿ ನೀವು ಖಂಡಿತ ಆ ಅಲ್ಪಸಂಖ್ಯಾತರದ್ದಾಗಲಿ ಹಿಂದುಳಿದವ್ರದ್ದಾಗಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ದುಡ್ಡನ್ನು ತಿಂದಿಲ್ಲ ಅನ್ನೋದಾದರೆ ನೀವು ಸಮಾವೇಶಗಳು ಮಾಡಿ. ನಿಮಗೆ ಸಮಾವೇಶ ಮಾಡೋಂಥ ನೈತಿಕ ಅಧಿಕಾರ ಇಲ್ಲ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ.
ಕಾಂಗ್ರೆಸ್ನ ಪದೇ ಪದೇ ಹೇಳ್ತಾರೆ ಆರೋಪಗಳು ಬಂದಂಥ ಸಂದರ್ಭದಲ್ಲಿ ಮತ್ತೆ ಅಹಿಂದ ಸಮಾವೇಶಕ್ಕೆ ನಾನು ಆಗ್ತೀನಿ, ಮುಂದಾಗ್ತೀನಿ ಅನ್ನೋದು ಅವರು ಬೆಂಬಲಿಗರು ಮಾಡಕ್ಕಂತ.
ಅಹಿಂದ ಸಮಾವೇಶವನ್ನು ಮಾಡೋದಕ್ಕೆ Siddaramaiah ನವರಿಗೆ ನೈತಿಕತೆಯೇ ಇಲ್ಲ. ಅಹಿಂದ ಏನಂದರೆ ಅಲ್ಪಸಂಖ್ಯಾತರು. ನೇರವಾಗಿ ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ನಿಗಮದಿಂದ ಲೂಟಿ ಮಾಡಿದ್ದೀರಿ. ಹಿಂದುಳಿದವರು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರದ್ದು ವಾಲ್ಮೀಕಿ ನಿಗಮದ ಮುಖಾಂತರ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆಯೂ ಆಗಿದೆ. ಎಲ್ಲೆಲ್ಲಿ ಯಾವ ಬ್ಯಾಂಕ್ಗಳಿಗೆ ಹಣ ಹೋಗಿದೆ, ಎಷ್ಟೆಷ್ಟು ಇಲಾಖೆ ಎಷ್ಟೆಷ್ಟು ಖಾತೆಗಳಿಗೆ ವರ್ಗಾವಣೆ ಆಗಿದೆ, ತೆಲಂಗಾಣಗೆ ಎಲೆಕ್ಷನ್ಗೆ ಹೋಗಿದೆಯಾ, ಬೇರೆ ಬೇರೆ ಎಲೆಕ್ಷನ್ಗೆ ಹೋಗಿದೆಯಾ, ಇದು ನೇರ ದಿನೇ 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 ಹೊರಗೆ ಬರ್ತಿರ್ಬೇಕಾದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಹೆಸರಿನಲ್ಲಿ ಇವರು ಸಮಾವೇಶ ಮಾಡೋಕ್ಕೆ ಇವರು ಏನು ನೈತಿಕತೆ ಇದೆ? ನಾನು ಅದಕ್ಕೋಸ್ಕರ ಮಾನ್ಯ Siddaramaiah ನವ್ರಿಗೆ ಹೇಳ್ತೇನೆ, ಅಹಿಂದ ಹೆಸರಿನಲ್ಲಿ ನೀವು ಮುಂಚೆಯಿಂದನೂ ರಾಜಕಾರಣ ಮಾಡ್ಕೊಂಬಂದು ಅಲ್ಪಸಂಖ್ಯಾತರನ್ನ, ಹಿಂದುಳಿದವ್ರನ್ನ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರನ್ನ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದೀರಿ. ಇನ್ನು ಸಾಕು. ನೀವು ನಿಜಕ್ಕೂ ಕೂಡ ನೀವು ಪ್ರಾಮಾಣಿಕರು. ಅಹಿಂದ ಸಮಾವೇಶ ನೀವು ಇನ್ನೂರು ಮಾಡಿ, ನಾನು ಬೇಡ ಅನ್ನಲ್ಲ. ಇದನ್ನು ಮುಂಚೆ ಸಿ ಬಿ ಐ ಕೊಡಿ, ಅಲ್ಲಿ ಸ್ಪಷ್ಟ ಆಗಲಿ, ನೀವು ಖಂಡಿತ ಅಲ್ಪಸಂಖ್ಯಾತರದ್ದು ಆಗಲಿ, ಹಿಂದುಳಿದವ್ರದ್ದಾಗಲಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ದುಡ್ಡನ್ನು ತಿಂದಿಲ್ಲ ಅನ್ನೋದಾದರೆ ನೀವು ಸಮಾವೇಶಗಳು ಮಾಡಿ. ನಿಮಗೆ ಸಮಾವೇಶ ಮಾಡೋಂಥ ನೈತಿಕ ಅಧಿಕಾರ ಇಲ್ಲ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ.
ಕಾಂಗ್ರೆಸ್ನ ಪದೇ ಪದೇ ಹೇಳ್ತಾರೆ.